ರೂಪಾಯಿಗಳನ್ನು ಫ್ರಿಜ್ಜಲ್ಲಿಟ್ಟು ಚಮತ್ಕಾರ ನೋಡಿ. ಹಾಗೆ ಇನ್ನೂ ಹಲವು ಟಿಪ್ಸ್ಗಳನ್ನು ನೀವು ಈ ವಿಡಿಯೋದಲ್ಲಿ ನೋಡಬಹುದು. ನಮಸ್ತೆ friends, welcome to my channel. Friends, ಇವತ್ತು ಕೂಡ ನಾನು ಕೆಲವೊಂದು tips ಆ್ಯಂಡ್ ಟ್ರಿಕ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ರೀತಿ ಕತ್ತರಿಗಳನ್ನು ನಾವು ಬ್ಯಾಗಲ್ಲಿ ಈ ರೀತಿ ಇಟ್ಕೊಂಡ್ವಿ ಅಂತಂದ್ರೆ ಕತ್ತರಿಯ ಮುಂದಿನ ಭಾಗ ಎಂಬುದು ಜಾಸ್ತಿ ಚೂಪಾಗಿರ್ತದೆ. ಅದು ಬ್ಯಾಗ್ನ ಒಳಗಿನ ಭಾಗವನ್ನು ಎಲ್ಲ ಹಾಳು ಮಾಡುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು ಎಷ್ಟೊಂದು ಚೂಪಾಗಿದೆ ಅಂತ ಹೇಳಿ. ಈ ರೀತಿ ಚೂಪಾಗಿತ್ತಂದ್ರೆ ನಾವು ಇದನ್ನು ಬ್ಯಾಗ್ ಒಳಗೆ ಇಟ್ಕೊಂಡ್ವಿ ಅಂತಂದ್ರೆ ಈ ಬ್ಯಾಗ್ ಒಳಗಿನ ಭಾಗ ಬಟ್ಟೆ ಇರುತ್ತಲ್ಲ, ಅದನ್ನೆಲ್ಲ ಹಾಳಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರವಾಗಿ ಆ ರೀತಿ ಆಗಬಾರ್ದು ಅಂತಂದ್ರೆ ಕತ್ತರಿಯ ಮುಂದಿನ ಭಾಗಕ್ಕೆ ಈ ರೀತಿ ವೇಸ್ಟ್ ಆದಂಥ ಪೆನ್ ಕ್ಯಾಪ್ ಮನ್ಯಾಗ ಇರ್ತಾವಲ್ಲ ಫ್ರೆಂಡ್ಸ್, ಅದನ್ನು ಈ ರೀತಿ ಹಾಕಿಬಿಟ್ಟು ನಾವು ಬ್ಯಾಗಲ್ಲಿ ಈ ಕತ್ತರಿಯನ್ನು ನಾವು ಇಟ್ಕೊಂಡ್ವಿ ಅಂತಂದ್ರೆ ಬ್ಯಾಗ್ ಎಂಬುದು ಹಾಳಾಗೋದಿಲ್ಲ. ಅದೇ ರೀತಿ ನಾವು ಯಾವಾಗ ತೆಗಿತೇವಲ್ಲ ಆವಾಗ ಅಲ್ಲಿ ತನಕ ಕೂಡ ಪೆನ್ ಕ್ಯಾಪ್ ಎಂಬುದು ಕತ್ತರಿಯಿಂದ ಹೊರಗೆ ಬರೋದಿಲ್ಲ. ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಮುಂದಿನ ಟಿಪ್ ಏನಂತಂದ್ರೆ, ನಾವು ಯಾವುದಾದ್ರೂ ಊರಿಗೆ ಈ ರೀತಿ ಬ್ಯಾಗಲ್ಲಿ ನಾವು ಔಷಧ ಬಾಟ್ಲಿ ಮತ್ತು ನೀರಿನ ಬಾಟ್ಲಿನ ಇಟ್ಕೊಂಡು ಹೊರಟಿರ್ತೀವಿ. ಆದ್ರೆ ಗಾಡಿಯಲ್ಲಿ ಅಂದ್ರೆ ನಾವು ಗಾಡಿಯಲ್ಲಿ ಕುಂತಾಗ ಈ ಬ್ಯಾಗ್ನ ಒಳಗಡೆ ಇರೋಂತಹ ಔಷಧ ಮತ್ತು ಏನಾದರೂ ನೀರಿನ ಬಾಟ್ಲಿ ಅದು ಕೆಳಗಡೆ ಬಿದ್ದುಬಿಟ್ಟು ನೀರು ಮತ್ತು ಔಷಧ ಎಲ್ಲ ಕೆಳಗಡೆ ಅಂದ್ರೆ ಬ್ಯಾಗ್ನ ಒಳಗಡೆ ಬೀಳುವಂಥ ಸಾಧ್ಯತೆ ಇರುತ್ತೆ. ಆ ರೀತಿ ಆಗಬಾರ್ದು. ನಾವು ಬಾಟ್ಲಿ ಇಟ್ಟಂತಹ ಬಾಟ್ಲಿ, ಔಷಧಿ ಬಾಟ್ಲಿ ಇದೇ ರೀತಿ ಸ್ಟ್ರೇಟಾಗಿ ಇರಬೇಕು ಅಂತಂದ್ರೆ ಈ ರೀತಿ ಸೇಫ್ಟಿ ಪಿನ್ ಮತ್ತು ರಬ್ಬರ್ ಬ್ಯಾಂಡನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಈ ಔಷಧಿ ಬಾಟ್ಲಿನ ನಾವು ಈಸಿಯಾಗಿ ಸ್ಟ್ರೇಟಾಗಿ ಕೂರುವಂತೆ ಮಾಡ್ಕೋಬೋದು. ನೋಡ್ತಿರ್ಬೋದು ಫ್ರೆಂಡ್ಸ್, ಈ ಸೇಫ್ಟಿ ಪಿನ್ ಒಳಗೆ ನಾನು ಈ ರಬ್ಬರ್ ಬ್ಯಾಂಡನ್ನು ಹಾಕ್ಬಿಟ್ಟು ಈ ಬ್ಯಾಗ್ನ ಒಂದು ಸೈಡಲ್ಲಿ ಈ ರೀತಿ ಅಟ್ಯಾಚ್ ಮಾಡೀನಿ. ಇವಾಗ ನಾವು ಈ ಔಷಧಿ ಬಾಟ್ಲಿಯನ್ನು ನಾವು ಈ ರಬ್ಬರ್ ಬ್ಯಾಂಡ್ಗೆ ಬಿಗಿಯಾಗಿ ಸಿಗಿಸ್ಬಿಟ್ಟು ನಾವು ಒಂದು ಕಡೆ ಇಟ್ವಿ ಅಂದ್ರೆ ಬ್ಯಾಗಲ್ಲಿ ಒಂದು ಕಡೆ ಇಟ್ವಿ ಅಂತಂದ್ರೆ ನಾವು ಔಷಧಿ ಬಾಟ್ಲಿಯನ್ನು ನಾವಾಗೆ ತೆಗಿತನೂ ಕೂಡ ಈ ಬಾಟ್ಲಿ ಎಂಬುದು ಆ ಕಡೆ ಈ ಕಡೆ ಅಳ್ಳಾಡೋದಿಲ್ಲ, ಇದ್ದ ಜಾಗದಲ್ಲೇ ಇದ್ದಂಗೆ ಇರ್ತದೆ. ಅದೇ ರೀತಿ ನೀರಿನ ಬಾಟ್ಲಿಗೂ ಕೂಡ ನಾವು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಎಲ್ಲಾದರೂ ನಾವು ಊರಿಗೆ ಹೊರಡುವಾಗ ಮಕ್ಕಳ ಔಷಧ ಬಾಟ್ಲಿ ಅವೆಲ್ಲ ತೊಗೊಂಡು ಹೋಗುವಾಗ ಈ ಟಿಪ್ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ ಮುಂದಿನ ಟಿಪ್ ಏನಂತಂದ್ರೆ, ಕೆಲವೊಬ್ಬರಿಗೆ ಗುಳಿಗೆ ಮಧ್ಯಾಹ್ನ, ರಾತ್ರಿ ಮತ್ತು ಬೆಳಗ್ಗೆ ಟೈಮ್ಗೆ ಯಾವ್ಯಾವ ಟೈಮ್ದಲ್ಲಿ ಯಾವ್ಯಾವ ಗುಳಿಗೆನ ತೊಗೋಬೇಕು ಅಂತ ಹೇಳಿ ಗೊತ್ತಿರಂಗಿಲ್ಲ. ಅವರು ದವಾಖಾನೆಯೊಳಗೆ ಹೇಳಿರ್ತಾರೆ ಖರೆ, ಆದರೂ ಕೂಡ ಮರ್ತು ಹೋಗ್ಬಿಟ್ಟಿರ್ತಾರೆ. ಆದ ಕಾರಣ ನಾವು ಅಂಥವ್ರಿಗೆ ಏನು ಮಾಡ್ಬೇಕಂತಂದ್ರೆ ಈ ರೀತಿ ನಾವು ಒಂದು ಮಾರ್ಕರ್ ಸಹಾಯದಿಂದಲೋ ಅಥವಾ ಈ ರೀತಿ ರಬ್ಬಗ ಮೂಡುವಂತಹ ಪೆನ್ನನ್ನು ತೊಗೊಂಡ್ಬಿಟ್ಟು ಈ ರೀತಿ ನಾವು ಬರೆದು ಕೊಟ್ವಿ ಅಂತಂದ್ರೆ ಅವ್ರಿಗೆ ಯಾವ ಟೈಮಲ್ಲಿ ಯಾವ ಗುಳಿಗೆನ ತೊಗೋಬೇಕು, ಯಾವ್ಯಾವ ಟೈಮಲ್ಲಿ ತೊಗೋಬೇಕು ಅಂಥೇಳಿ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ನಾನು ಬೆಳಿಗ್ಗೆ 1 ಅಂತ ಬರ್ದೀನಿ, ಮಧ್ಯಾಹ್ನ ಟೈಮ್ 0 ಅಂತ ಬರ್ದೀನಿ, ಮತ್ತು ರಾತ್ರಿ ಟೈಮ 1 ಅಂತ ಬರ್ದೀನಿ. ಅಂದರೆ ಬೆಳಿಗ್ಗೆ ಒಂದು ಟೈಮ್ ತೊಗೊಳ್ಳೋದು, ಮತ್ತು ಮಧ್ಯಾಹ್ನ ತೊಗೊಳ್ಳೋದಿಲ್ಲ, ಮತ್ತು ರಾತ್ರಿ ಒಂದು ಟೈಮ್ ತೊಗೊಳ್ಳೋದು. ಈ ರೀತಿ ಮಾರ್ಕ್ ಮಾಡಿ ತೋರಿಸ್ಬೋದು. ಅದೇ ರೀತಿ ಮಧ್ಯಾಹ್ನ ಮತ್ತು ರಾತ್ರಿ ತೊಗೊಳಂಗಿತ್ತಂದ್ರೆ ಬೆಳಿಗ್ಗೆ 0 ಮತ್ತು ಮಧ್ಯಾಹ್ನ 1 ಮತ್ತು ರಾತ್ರಿ 1 ಈ ರೀತಿ ಮಾರ್ಕ್ ಮಾಡಿ ನಾವು ಈ ರೀತಿ ಗುಳಿಗೆನ ಕೊಡ್ಬೋದು ಫ್ರೆಂಡ್ಸ್. ಈ ರೀತಿ ಮಾರ್ಕ್ ಮಾಡಿ ಕೊಟ್ವಿ ಅಂತಂದ್ರೆ ಯಾವಾಗ ಯಾವ ಟೈಮ್ಗೆ ಯಾವ ಗುಳಿಗೆನ ತೊಗೋಬೇಕು ಅಂತ ಹೇಳಿ ಅವರಿಗೆ ಈಸಿಯಾಗಿ ಗೊತ್ತಾಗತ್ತೆ. ಅದೇ ರೀತಿ ಈ ಗುಳಿಗೆ ಮ್ಯಾಗ ಅಕ್ಷರಗಳು ಭಾಳ ಸಣ್ಣ ಇರುತ್ತೆ, ನೋಡ್ತಿರ್ಬೋದು ಫ್ರೆಂಡ್ಸ. ಕಣ್ಣಿಗೆ ನಾವು ಎಷ್ಟೇ ದಿಟ್ಟಿಸಿ ನೋಡಿದರೂ ಕೂಡ ಕಣ್ಣಿಗೆ ಕಾಣೋದಿಲ್ಲ. ಅವಾಗ ಏನು ಮಾಡ್ಬೋದು ಅಂತಂದ್ರೆ ಈ ಸಿಂಪಲ್ ಟ್ರಿಕ್ಕನ್ನು ಯೂಸ್ ಮಾಡಿಬಿಟ್ಟು ಇದ್ರ ಮೇಲಿರತಕ್ಕಂತಹ ಸಣ್ಣ ಸಣ್ಣ ಅಕ್ಷರಗಳನ್ನು ನಾವು ಈಸಿಯಾಗಿ ನೋಡ್ಬೋದು. ಇಲ್ಲಿ ಇನ್ನೊಂದು ಫೋನನ್ನು ತೊಗೊಂಡ್ಬಿಟ್ಟು ನಾವು ಇದ್ರ ಮೇಲಿನ ಅಕ್ಷರಗಳನ್ನು ಈಸಿಯಾಗಿ ಫೋಟೋ ತೆಗೆದ್ಬಿಟ್ಟು ನಾವು ಇದನ್ನು ಈ ರೀತಿ ಝೂಮ್ ಮಾಡಬೇಕು ಫ್ರೆಂಡ್ಸ. ಝೂಮ್ ಮಾಡಿ ನೋಡಿದಾಗ ಸಣ್ಣ ಸಣ್ಣ ಅಕ್ಷರ ಎಲ್ಲ ನಮ್ಗೆ ದೊಡ್ಡದಾಗಿ ಕಾಣ್ತಾವೆ. ನೋಡ್ತಿರ್ಬೋದು ಫ್ರೆಂಡ್ಸ, ನಾನು ಈ ರೀತಿ ಝೂಮ್ ಮಾಡಿ ನಿಮಗೆ ತೋರಿಸ್ಲಾಕತ್ತೀನಿ. ಸಣ್ಣ ಸಣ್ಣ ಎಷ್ಟೇ ಸಣ್ಣ ಸಣ್ಣ ಅಕ್ಷರ ಇದ್ದರೂ ಕೂಡ ಇವು ದೊಡ್ಡದಾಗಿ ನಮ್ಗೆ ಕಾಣ್ತಾವೆ. ಅದೇ ರೀತಿ ಮುಂದಿನ ಟಿಪ್ ಏನಂತಂದ್ರೆ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಈ ರೀತಿ ಕಾಯಿನ್ಗಳನ್ನು ನಾವು ಫ್ರಿಜ್ಜಲ್ಲಿ ಇಟ್ಟು ನಾವು ಒಂದು ರೀತಿ ಚಮತ್ಕಾರವನ್ನು ನೋಡ್ಬೋದು. ಈ ರೂಪಾಯಿಗಳು, ಈ ಕಾಯಿನ್ಗಳು ನಮ್ಗೆ ಏನಕ್ಕೆ ಉಪಯೋಗ ಆಗ್ತಾವ ಅಂತಂದ್ರೆ ಈ ರೀತಿ ನಾನು ಒಂದು 2-3 ಕಾಯಿನ್ಗಳನ್ನು ಈ ರೀತಿ ಫ್ರಿಜ್ಜಲ್ಲಿ ಅಂದ್ರೆ ಐಸ್ ಆಗುವಂತಹ ಪ್ಲೇಸಲ್ಲಿ ಒಂದು ಇಟ್ಬಿಟ್ಟು ಒಂದು 5 ನಿಮಿಷಗಳ ಕಾಲ ಇದೇ ಜಾಗದಲ್ಲಿ ಇಟ್ಬಿಟ್ಟು ನಾನು ಆ ನಂತರ ಇದು ಎದಕ್ಕೆ ಉಪಯೋಗ ಆಗುತ್ತೆ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇವಾಗ ನೋಡಿರಿ ಫ್ರೆಂಡ್ಸ, ನಾ ಈ ಕಾಯಿನ್ಗಳನ್ನು, ಈ ರೂಪಾಯಿಗಳನ್ನು ನಾನಿಲ್ಲಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು 5 ನಿಮಿಷಗಳ ಕಾಲ ಇದೇ ಜಾಗದಾಗ ಇಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ನನ್ನ ಐಬ್ರೋನ ನಾನು ಈ ರೀತಿ ಐಬ್ರೋನ ಮನೆಯಲ್ಲೇ ಈ ಪ್ಲಕ್ಕರ್ನ ಸಹಾಯದಿಂದ ಈಸಿಯಾಗಿ ಯಾವಾಗಲೂ ನಾನು ಮನೆಯಲ್ಲೇ ಮಾಡ್ಕೋತೀನಿ. ಏನಾದರೂ ಮದುವೆ ಮತ್ತು ಫಂಕ್ಷನ್ ಏನಾದರೂ ಇತ್ತಂದ್ರೆ ಅವಾಗ ನಾನು ಈ ಪ್ಲಕ್ಕರ್ನ ಸಹಾಯದಿಂದ ಮನೆಯಲ್ಲೇ ಐಬ್ರೋನ ಮಾಡ್ಕೋತೀನಿ ಫ್ರೆಂಡ್ಸ. ನಾ ಎಲ್ಲಿ ಪಾರ್ಲರ್ಗೆ ಅದು ಹೋಗುವ ಅಭ್ಯಾಸ ಇಲ್ಲ, ನಾನು ಮನೆಯಲ್ಲೇ ಈ ರೀತಿ ಈಸಿಯಾಗಿ ಮಾಡ್ಕೋತೀನಿ. ನಾನೇ ಮಾಡ್ಕೊಳ್ಳೋದ್ರಿಂದ ನನಗೆ ಪ್ರಾಕ್ಟೀಸ್ ಆಗಿಬಿಟ್ಟದ. ಹಾಗಾಗಿ ನಾನು ಅಲ್ಲಿ ನೋಡ್ತಿರ್ಬೋದು, ಪಟ ಪಟ ನಾನೇ ಮಾಡ್ಕೋತೀನಿ. ಈ ರೀತಿ ನಾವು ಐಬ್ರೋನ ಮನೆಯಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಂಬಂದಿರ್ತೀವಲ್ಲ, ಆವಾಗ ಐಬ್ರೋನ ಮಾಡಿಸ್ಕೊಂಡಾದ್ಮ್ಯಾಗ ಇದ್ರ ಐಬ್ರೋನ ಸುತ್ತಲೂ ಇರ್ತಕ್ಕಂತಹ ಭಾಗದಲ್ಲಿ ಒಂಥರ ಬೊಬ್ಬೆ ಥರ ಎದ್ದಿರ್ತಾವೆ, ಮತ್ತು ಆ ಭಾಗ ಪೂರ್ತಿಯಾಗಿ ಒಂಥರ ಅದರ ಆ ಭಾಗದಲ್ಲಿ ಪೂರ್ತಿಯಾಗಿ ಉರಿ ಕಂಡು ಬರ್ತದ. ಆ ರೀತಿ ಉರಿ ಕಂಡು ಬರಬಾರ್ದು ಮತ್ತು ಆ ಪ್ಲೇಸ್ನಲ್ಲಿ ಬೊಬ್ಬೆ ಥರ ಏಳ್ಬಾರ್ದು ನಮ್ಗೆ ಅಂತಂದ್ರೆ ನಾ ಹೇಳುವಂಥ ಈಸಿ ಟ್ರಿಕ್ಕನ್ನು ನೀವು ಯೂಸ್ ಮಾಡ್ಕೊಂಬಿಟ್ಟು ಈ ಉರಿ ಮತ್ತು ಈ ಬೊಬ್ಬೆ ಏಳುವಂತಹ ಚಾನ್ಸಸ್ಲಿಂದ ನೀವು ಪಾರಾಗ್ಬೋದು. ನೋಡ್ತಿರ್ಬೋದು ಫ್ರೆಂಡ್ಸ್, ನಾನು ಮನೆಯಲ್ಲೇ ಈ ರೀತಿ ಯಾವಾಗಲೂ ಈಸಿಯಾಗಿ ಮಾಡ್ಕೋತೀನಿ. ಯಾವಾಗಲೂ ನಾನು ಇಷ್ಟೇ ದಪ್ಪಾಗ ಮಾಡ್ಕೋತೀನಿ ನೋಡ್ರಿ, ತೆಳುವಾಗಿ ಮಾಡ್ಕೊಳ್ಳೋದಿಲ್ಲ. ಇದೇ ರೀತಿ ನಾನು ದಪ್ಪಗನೇ ಐಬ್ರೋ ಮಾಡ್ಕೋತೀನಿ. ಇವಾಗ 5 ನಿಮಿಷ ಆಯ್ತು ನೋಡಿ ಫ್ರೆಂಡ್ಸ್. 5 ನಿಮಿಷ ಆದ ನಂತರ ನಾನು ಇಲ್ಲಿ ಇರ್ತಕ್ಕಂತಹ ಈ ಕಾಯಿನ್ಗಳನ್ನು, ಈ ರೂಪಾಯಿಗಳನ್ನು ನಾನು ಇವಾಗ ತೊಗೊಳಕತ್ತೀನಿ. ಇವಕ್ಕೂ ನಾನು ಎದಕ್ಕೆ ಯೂಸ್ ಮಾಡ್ತೀನಿ ಅಂತಂದ್ರೆ, ಇವಾಗ ನಾ ಇಲ್ಲಿ ತನಕ ಐಬ್ರೋ ಮಾಡ್ಕೊಂಡಲ್ಲ ಫ್ರೆಂಡ್ಸ್, ಈ ಭಾಗದಲ್ಲಿ ಪೂರ್ತಿಯಾಗಿ ಬೊಬ್ಬೆ ಎದ್ದಿರ್ತದ ಮತ್ತು ಉರಿ ಉರಿ ಕಂಡು ಬರ್ತಿರ್ತದಲ್ಲ, ಆ ಭಾಗದಾಗ ನಾವು ಇಲ್ಲಿ ಫ್ರಿಜ್ಜಲ್ಲಿ ಇರ್ತಕ್ಕಂತಹ ಈ ಕಾಯಿನ್ಗಳು ಪೂರ್ತಿಯಾಗಿ ತಂಪಾಗಿರ್ತಾವೆ, ಏನೋ ಒಂಥರ ಐಸ್ ಕ್ಯೂಬ್ ಥರ ಆಗಿರ್ತಾವೆ. ಅವಕ್ಕೂ ನಾವು ಈ ಭಾಗದಲ್ಲಿ ಈ ರೀತಿಯಾಗಿ ಇಟ್ಕೊಂಡು ಮಸಾಜ್ ಒಂದೆರಡು ಸೆಕೆಂಡ್ಗಳ ಕಾಲ ಈ ರೀತಿ ಮಸಾಜ್ ಮಾಡ್ಕೊಂಡ್ವಿ ಅಂತಂದ್ರೆ ಆ ಭಾಗದಲ್ಲಿ ಬೊಬ್ಬೆ ಏಳ್ತಕ್ಕಂತಹ ಚಾನ್ಸಸ್ ಕಡಿಮೆ ಆಗುತ್ತೆ. ಮತ್ತು ಐಬ್ರೋ ಮಾಡ್ಕೊಂಡ ತಕ್ಷಣ ಉರಿ ಆಗಿರ್ತದಲ್ಲ, ಆ ಉರಿ ಕೂಡ ಕಡಿಮೆ ಆಗುತ್ತೆ. ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಐಬ್ರೋ ಮಾಡ್ಕೊಳ್ಳುವಾಗ ಆ ಭಾಗಕ್ಕೆ ಪೌಡ್ರ್ ಹಚ್ಬಿಟ್ಟು ಮಾಡ್ಕೋಬೋದು ಫ್ರೆಂಡ್ಸ. ಆದರೆ ನನಗಿಲ್ಲಿ ಯಾವಾಗಲೂ ಮಾಡ್ಕೊಳ್ಳುವಂಥ ರೂಢಿ ಇದ್ದ ಕಾರಣ ನಾನು ಅದೇ ರೀತಿ ಪಟ ಪಟನೇ ಮಾಡ್ಕೊಂಡ್ಬಿಟ್ಟೆ. ಇವಾಗ ನೋಡ್ರಿ, ಈ ರೀತಿ ಕಾಯಿನ್ ಸಹಾಯದಿಂದ ನಾವು ಪೂರ್ತಿಯಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಆಗ್ತಕ್ಕಂಥ, ಅಂದ್ರೆ ಐಬ್ರೋ ಮಾಡ್ಕೊಂಡ ತಕ್ಷಣ ಆಗ್ತಕ್ಕಂಥ ಬೊಬ್ಬೆಗಳನ್ನು ನಾವು ಇದರಿಂದ ತಪ್ಪಿಸ್ಕೋಬೋದು. ನೋಡ್ತಿರ್ಬೋದು ಫ್ರೆಂಡ್ಸ, ನೀವು ಕೂಡ ಇದೇ ರೀತಿ ಐಬ್ರೋ ಮಾಡ್ಕೊಂಡ ತಕ್ಷಣ ಈ ರೀತಿ ಕಾಯಿನ್ ಸಹಾಯದಿಂದ, ಅಂದ್ರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕಾಯಿನ್ ಸಹಾಯದಿಂದ ಈ ರೀತಿ ಮಸಾಜ್ ಮಾಡ್ಕೊಂಡ್ರಿ ಅಂದ್ರೆ ಬೊಬ್ಬೆಗಳು ಏಳೋದು ಕಡಿಮೆ ಆಗುತ್ತೆ. ಮತ್ತು ಆಗ್ತಕ್ಕಂಥ, ಅಂದ್ರೆ ಐಬ್ರೋ ಮಾಡ್ಕೊಂಡ ತಕ್ಷಣ ಆಗ್ತಕ್ಕಂಥ ಉರಿ ಕೂಡ ಕಡಿಮೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಈ ಎಲ್ಲ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ tips ಇಷ್ಟ ಆಗಿದೆ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಹಾಗೆ ನಾನು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದೊಂದಿಗೆ ಎಲ್ಲರಿಗೂ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.